ಪೌರಾಣಿಕ ಕಾಲದಲ್ಲಿ ಕೌಶಿಕ ಎಂಬ ಮಹಾ ಋಷಿ ಇದ್ದನು. ಅವನು ತೀವ್ರ ತಪಸ್ಸಿನಿಂದ ಪ್ರಸಿದ್ಧನಾಗಿದ್ದ.
ಅಹಂಕಾರ ಮೌನವಾಗಿ ಬೆಳೆಯುತ್ತದೆ.
ನನ್ನ ತಪಸ್ಸಿಗೆ ದೇವರು ಮಣಿಯಬೇಕು. ಈ ಪೂಜೆ ನಿಲ್ಲಲಿ. ಭಕ್ತರು ಭಯಗೊಂಡರು. ಆದರೆ ಗಣೇಶನು ಶಾಂತವಾಗಿ ನಿಂತಿದ್ದರು. ಕಥನ: ಶಾಂತಿಯೇ ಗಣೇಶನ ಶಕ್ತಿ.
ಕಥನ:
ಕೋಪ ಬುದ್ಧಿಯನ್ನು ಮುಚ್ಚುತ್ತದೆ.
ಋಷಿಯ ಕೋಪ ಹೆಚ್ಚಿತು. ಅವನು ತಪೋಬಲ ಬಳಸದನು.
ನನ್ನ ಶಕ್ತಿಗೆ ನೀನ್ ಏನು?
ಋಷಿಯ ಕೋಪ ಹೆಚ್ಚಿತು. ಅವನು ತಪೋಬಲ ಬಳಸದನು.
ಇದನ್ನು ತಡೆಯಬಲ್ಲೆಯಾ?
ಶಕ್ತಿ ಪರೀಕ್ಷೆಗೆ ಅಲ್ಲ, ಸಂಯಮಕ್ಕೆ.
ಹೋಗು, ಇದನ್ನು ಸರಿಸು.
The little mouse started to move the big stone. The power of humility is amazing, amazing.
ಚಿಕ್ಕ ಮೂಷಿಕ ದೊಡ್ಡ ಕಲ್ಲನ್ನ ಸರಿಸಲಾರಂಭಿಸಿತು. ಕಥನ: ವಿನಯದ ಶಕ್ತಿ ಅದ್ಭುತ, ಅದ್ಭುತ.
ಎಲ್ಲರೂ ಆಶ್ಚರ್ಯದಿಂದ ನೋಡಿದರು.
ಅಸಾಧ್ಯ ಸಾಧ್ಯವಾಯಿತು.
The truth stood before my eyes.
ಋಷಿಯ ಅಹಂಕಾರದಲ್ಲಿ ಬಿರುಕು ಬಿಟ್ಟಿತು. ಅಹಂಕಾರ ಕಣ್ಣು ಮುಚ್ಚಿಸುತ್ತದೆ.
ವಿನಯ ಮಾತ್ರ ಜ್ಞಾನವನ್ನು ಬೆಳಗಿಸುತ್ತದೆ.
ವಿನಯವೇ ನಿಜವಾದ ಶಕ್ತಿ. ಋಷಿ ಕೌಶಿಕನು ತಕ್ಷಣ ತಲೆಬಾಗಿದ.
ಪ್ರಭು, ನನ್ನನ್ನು ಕ್ಷಮಿಸಿ. ಅಹಂಕಾರ ಪತನಕ್ಕೆ ವಿನಯ ಏಳಿಗೆ ದಾರಿ. ಗಣೇಶನ ಆಶೀರ್ವಾದ ಎಲ್ಲರ ಮೇಲೆ ಇರಲಿ.